ಬರ ಏನ ನಿನ್ನ ಹೆಸರು? ಏನ ನಿನ್ನ ಬಾ ವಿಷ್ಣುನ? ಎಲ್ಲ ನನಗೆ ಇವ್ನು ಕರ್ಸಿದಾಗ ಗೊತ್ತಾಗ್ಲೇ ಚಪ್ಪಾಳೆ ಹೊಡಿಸಿಲ್ಲ, ಮರ್ತ್ಬಿಟ್ಟೆ. ಹೊಡೀರಿ ಒಂದು ಚಪ್ಪಾಳೆ. ಆಯ್ತಾ? ಈ ಪ್ರಶ್ನೆಗೆ ಉತ್ತರ ಅವ್ನು ಏನ್ ಮಾಡಿದಾನ ಅಂತ ಗೊತ್ತಾಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನಿಮಗೆ. 5ಕ್ಕೆ 37 ಸೇರಿಸಿದ್ರೆ 42, 35ರಲ್ಲಿ 3 ಮೈನಸ್ ಮಾಡಬೇಕು, ಇಲ್ಲಿ ಪ್ಲಸ್ ಮಾಡಬೇಕು. ಅವಾಗ ಇಲ್ಲಿ ಏನಾಯ್ತು? ಪ್ರಶ್ನೆ ಪ್ಲಸ್ ಮೈನಸ್ ಪ್ಲಸ್ ಪ್ಲಸ್. ಪ್ರಶ್ನೆ ಹೆಂಗೆ ಕೊಡ್ಬೇಕಂತ ಏನು ರೂಲ್ಸ್ ಇಲ್ಲ, ಹೆಂಗ್ ಬೇಕಾದ್ರೂ ಕೊಡ್ಬೋದು. ಅವ್ನು ಬಾಕ್ಸ್ ಕೊಟ್ಬಿಟ್ಟಿದ್ದಾನೆ ಕ್ಲಿಯರ್ ಆಗಿ. ಬೇರೆ ಪ್ರಶ್ನೆ ಹಿಂಗೆ ಬರ್ತದೆ, ಹಿಂಗೆ ಎಲ್ಲ ಹಂಗೆ ಬಂದು ಹಿಂಗ್ ಬಂದು, ಇಲ್ಲ ಹಿಂಗ್ ಬರ್ತದೆ, ಇಲ್ಲ ಹಿಂಗ್ ಹೋಗುತ್ತೆ, ಇಲ್ಲ ಹಿಂಗ್ ಸ್ಟ್ರೈಟ್ ಬರುತ್ತೆ, ಇಲ್ಲ ಈ ಕಡೆ ಬರ್ತದೆ. ತಮಾಷೆ ಅಲ್ಲ ಮ್ಯಾಥ್ಸ್ ಅಂದ್ರೆ. ಅದಕ್ಕೆ ತುಂಬಾ ಜನ ಯಾಕೆ ಮ್ಯಾಥ್ಸ್ ಅಂದ್ರೆ ಓಡೋಗ್ತಾರೆ ಅಂದ್ರೆ ಇದಕ್ಕೆ. ಫಸ್ಟ್ ಅರ್ಥ ಮಾಡ್ಕೊಳಂತೂ ಅಷ್ಟು ಕೆಪಾಸಿಟಿ ಇರಲ್ಲ. ನಮ್ಮಂಗೆ ಯಾರಾದ್ರೂ ಬಂದು ಹೇಳ್ಕೊಡ್ತೀವಿ ಅಂದ್ರೆ ಕೇಳೋಷ್ಟು ತಾಳ್ಮೆನೂ ಇರಲ್ಲ, ಅರ್ಥ ಮಾಡ್ಕೊಳ್ಳೋದು ಗೊತ್ತಾಗಲ್ಲ. ನೀನಾಗ ಲಾಸ್ಟ್ ಕೂತ್ಕೊಂಡಿದ್ದೆ ನಿದ್ದೆ ಮಾಡಕ ಅಲ್ಲಿ ಕೂತ ಮತ್ತೆ ಎಲ್ಲ ಕೂತ್ಕೊಂಡಿದ್ದೆ ಲೆಕ್ಕ ಮಾಡ್ತಾ ಇದ್ದೆ, ಯಾಕೆ ಮೂಲೆ ಕೂತ್ಕೊಂಡು ಇದು ಮಾಡ್ತಾ ಇದ್ದೆ. ಇದನ್ನ ಕ್ಲಿಯರ್ ಮಾಡ್ತೀನಿ, ಇನ್ನ ಬೇರೆ ಲೆಕ್ಕ ಮಾಡೋಣ. ಮುಂದಿನ ಪ್ರಶ್ನೆ 12, 13, 14, 12
13, 14,
ಮತ್ತೆ ಹೇಳೋ ಮುಂಚೆ ನಾನು ಬರ್ದೆ ನೆನಪಿತ್ತು ನನಗೆ. ನೆಕ್ಸ್ಟ್
8, 17, 20, 17, 20,
8
20, 29,
29,
ನಿದ್ದೆ ಮಾಡ್ತಾ ಇದ್ದೀರಣ್ಣ? ಹಾ,
11, 14, 23, 23, 26,
22, 26,
1, 2, 3, 4. ಹಾ, ಯಾರು ಮಾಡ್ತೀರಾ? ಈ ಪ್ರಶ್ನೆಗೆ ಯಾವ ತರ ಬಂದಿದೆ ಉತ್ತರ? ತಲೆ ಕೆಲಸ ಕೊಡ್ಬೇಕು. ಸರಿ, ಉತ್ತರ ಹೇಳು. ಎ ಎ ಹೇಳ್ರ.
30, 19, 18, 17, 7 ಸರ್, 7
19, 18, 17, 7, 7,
17 7
7
19, 18, 7.
7,
7
ಇಲ್ಲಿ ಬಿ
7, 18, 19, 30,
7, 18, 19, 30. ಸಿ 26,
ಸಿ
26, 23, 14,
23, 14, 11, 23,
ಎಷ್ಟು?
23, 14, 11,
14, 11,
ಡಿ
9, 16, 21,
9, 16,
16 14
16,
16, 16 sir, 16,
21.
50.
28.
ಜಲ್ದಿ ಹುಡುಕ್ಬೇಕು.
ಏಯ್ ನೀನ್ ನೆಟ್ಟಿಗೆ ನೋಡು, ಅವನಿಗೇನು ಹೇಳ್ಕೊಡ್ತೀಯ? ಪೆನ್ ಪೇಪರ್ ತಕೊಂಡು ನೋಡಿ ಇಲ್ಲಿ ಬಂದು ಮಾಡು. ಅದನ್ನ ಬುದ್ಧಿವಂತಿಕೆ ಅಂತ ಅವನಿಗೆ ಹೇಳ್ತಾನೆ. ಅವನಾರು ಎರಡು ಲೆಕ್ಕ ಮಾಡಿದಾನೆ ಬಂದು. ಬೇರೆ ಹುಡುಗ ಯಾವ್ದು ಮ್ಯಾಚ್ ಆಗುತ್ತೆ? ಹಾ, ಉತ್ತರ ಸಿಕ್ತು. ಯಾವುದು? ಸುಮ್ಮನೆ ಬಿ ಅಂತ ಹೇಳ್ಬೇಡ, ಗೊತ್ತಿದ್ರೆ ಹೇಳು. ಹಾ, ಉತ್ತರ ಸಿಕ್ತಾನೆ ನಿಮ್ಗೆ. ಎಲ್ಲ ಕೆಲಸ ಕೊಡ್ಬೇಕು. ನೀನೇ ನಿದ್ದೆ ಮಾಡ್ತಾ ಇದೆಯಾ? ಬರೀ ಇಲ್ಲಿ ನೀನೇ. ಮತ್ತೆ ಯಾವುದು ಯಾವ್ದು ಉತ್ತರ ಜಲ್ದಿ? ಇದು ಕೆಲಸ ಮಾಡಬೇಕು, ಬಾಯಲ್ಲ. ಬಾಯನ್ ಬೆಳಗ್ಗೆ ರಾತ್ರಿ ತನಕ ಅವು ಅಂತ ಬೇಕಂತ ಇರ್ತದೆ.
Sir, option B.
Option ಬಿನಾ?
B sir.
ಇರ್ಲಿ. ಬೇರೆ ಹೆಂಗೆ ಆಪ್ಷನ್ ಬಿ ಇಲ್ಲ ಬೇರೆನಾ? ಮತ್ತೆ ಮತ್ತೆ ಜಲ್ದಿ. ಅದೇ ಗೊತ್ತಾ? ಗೊತ್ತಾಗ್ತಾ ಇಲ್ಲ. ಈಗ ಅವ್ನು ನಾವಾಗಲೇ ಮಾಡಿದಲ್ಲ, ಅದೇ ಸೇಮ್ ಲೆಕ್ಕನೇ. ಇಲ್ಲಿ ಏನೋ ಒಂದು ಮಾಡಿದಾರೆ ಅವ್ರು ಅಷ್ಟೇ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಏನೋ ಕಿತಾಪತಿ ಆಗಿದೆ. ಸೀನಾ ಮಾಡಿ ತೋರಿಸ್ತೀಯಾ? ಬಿ ಒಂದು ಸಿ ಒಂದು ಎರಡು ಆಯ್ತು, ಮತ್ತೆ ಇನ್ನ ಎರಡು ಇದೆ. ಡಿ ಮತ್ತೆ ಎ ಯಾವುದು ಸರಿ? ಆಗಲೇ ಹೆಂಗೆ 5 3 1 1 ಮಾಡಿದ್ನೋ ಹಂಗೆ ಇಲ್ಲಿ ಏನೋ ಒಂದು ಮಾಡಿರ್ತಾರೆ. ಅದಕ್ಕೆ ಹೇಳೋದು ಇದು IAS IPS level ಪ್ರಶ್ನೆಗಳು ಇವು. 8ನೇ ಕ್ಲಾಸ್ ಪ್ರಶ್ನೆ ಅಲ್ಲ. ಇಲ್ಲಿ ಇಲ್ಲಿ ಕೆರ್ಕೋಬೇಕು ಒಳಗೆ ಮೆದುಳು ಓಡ್ತಾ ಇದ್ರೆ ಒಳಗಡೆ ಇದು ಇಲ್ಲಿ ಬರುತ್ತೆ ತಲೆ. ಅವನೇನೋ ಓಡಿಸ್ತಾ ಬಿ ಅಂದ, ಇವಳೇನೋ ಏನೋ ಸ್ವಲ್ಪ ಓಡಿಸಿದ್ದು ಸಿ ಅಂದು. ಇನ್ನು ಯಾರ್ಯಾರಿಗೆ ಏನೇನು ಗೊತ್ತು ಹೇಳು.
ಬಿ ತಪ್ಪ, ನೀನು ಹೇಳಿದೆ ಮುಗೀತು. ತಪ್ಪ ಸರಿ, ನಾನು ನೀನು ಹೇಳಿದೆ ಹಾಕಿದ್ದೇನೆ, ಅವಳು ಸಿ ಹೇಳಿದೆ ನಾನು ಹಾಕಿದ್ದೇನೆ ಅಷ್ಟೇ. ಬಿನಾ? ಡಿ ಮೂರನೇ ಆಪ್ಷನ್. ಮತ್ತೆ
Sir, A.
A.
A sir.
ಹೆಂಗೆ?
Sir.
ಬಾ ಹೇಳ್ತಾರೆ. ಎ 4 ಚೂಸ್ ಮಾಡ್ರೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ? 4 ಕೊಡ್ತಾರ?
ಇಲ್ಲ.
ಎಷ್ಟು ಕೊಡ್ತಾರೆ? ಹಾ, ನಿನ್ ತಲೆ ಚೆನ್ನಾಗಿ ಕೊಡ್ತಾರೆ. ಎಲ್ಲ ನೀನೇ ಹೇಳ್ಬಿಟ್ರೆ 4 ಅಂದ್ರೆ ಅದ್ರ ಉತ್ತರ ಯಾವ್ದು ಮತ್ತೆ? ಹೌದು. ಅವನ್ ಬಿ ಅಂದ, ಬಿ ತಪ್ಪು ಅಂತ ಹೇಳಿದಾನೆ. ನಿಂದು ಸಿ ಸರಿನಾ ಹಾಗಾದ್ರೆ? ಇಲ್ಲಿ ಬಂದು ಯೋಚನೆ ಮಾಡೋದಲ್ಲ, ಅಲ್ಲೇ ಪೆನ್ ಪೇಪರ್ ಇದೆ, ತಗೋಬಾ ತಗೋಬಾ, ಅದ್ರಲ್ಲಿ ನೋಡಿ ಮಾಡು, ಪರವಾಗಿಲ್ಲ.
Sir, ಬುಕ್ಕಲ್ಲಿ ಬರ್ತೀನಿ.
ನನಗೆ ಉತ್ತರ ಕರೆಕ್ಟ್ ಆಗಿರ್ಬೇಕು ಅಷ್ಟೇ. ನಿನ್ನ ಬುಕ್ನಲ್ಲಿ ನೋಡಿ ಮಾಡಿದ್ರು ತೊಂದರೆ ಇಲ್ಲ. ಮಾಡು ಜಲ್ದಿ. ಬೇರೆ ಇಲ್ಲ ಮಾಲಮ್ನೇವ್ರ ಕರೋ ಜಲ್ದಿ ಕರೋ.
ಸರ್, 23.
ಸೇಮ್ ಲಾಜಿಕ್ಕು ನಾವೇನ್ ಮೊದಲು ಮಾಡಿದ್ವಲ್ಲ ಅದರಲ್ಲೇ ಸ್ವಲ್ಪ ಟ್ರಿಕ್ಸ್ ಇದೆ.
ಸರ್, 26 ಅಲ್ಲಿ 4 ಸೇರಿಸಿದ್ರೆ ಸರ್ 30 ಆಗುತ್ತೆ ಸರ್.
ನಿಂದ ಆಪ್ಷನ್ ಬಿನಾ?
ಎ.
ಓಕೆ, ನಿಂದೇನಾ? ಸರಿ, 30.
23ಯಲ್ಲಿ.
ನಿನ್ನ ಲೆಕ್ಕ ಪ್ರಕಾರ ರಿವರ್ಸ್ ಬರ್ತಾ ಇದೆ. ಹಾ, ಇಲ್ಲಿದ್ದು ಇಲ್ಲಿ ಅವಳು ಹೇಳ್ತಾ ಇರೋದು 26ಗೆ 4, ಯಾಕಂದ್ರೆ 12ಕ್ಕೆ ಇಲ್ಲಿ 4 ಸೇರಿಸಿದ್ದಾರೆ. ಗೊತ್ತಾಯ್ತಾ?
ಸರ್, 20.
ಆ ಲಾಜಿಕಲ್ಲಿ ಅವಳು ಪ್ಲಾನ್ ಮಾಡ್ತಾ ಇದ್ದಾಳೆ. ಅವಳು ಗೊತ್ತೈತಾ ಇಲ್ಲ ಗೊತ್ತಿಲ್ಲ, ನಾನು ಗೊತ್ತಿಲ್ಲ, ನೋಡೋಣ ಹೆಂಗ್ ಕರೆಕ್ಟ್ ಬರ್ತದೆ ಅಂತ.
ಸರ್, 23ಯಲ್ಲಿ 4 ಮೈನಸ್ ಮಾಡಿದ್ರೆ 19 ಸರ್.
23ಯಲ್ಲಿ 4 ಮೈನಸ್ ಮಾಡಿದ್ರೆ ಇದು -4 ಹೆಂಗಾಗುತ್ತೆ?
19.
ಓಕೆ, -4 19. ಇಲ್ಲೇನ್ ಬಂತು? +4 ಬಂತು. ಹಿಂಗ್ ಮಾಡ್ಕೋಬೇಕು, ಆವಾಗಲೇ ಗೊತ್ತಾಗೋದು. ನಿಂಗೆ ಕಲ್ತ್ಕೊಂಡ್ರೆ ನೀವು ಅಲ್ಲಿ ಇದಕ್ಕೆ ಎಕ್ಸಾಮ್ ಹೋಗಿ ಬರಿಬೋದು. ಹೇಳಪ್ಪ, ಎರಡಾಯ್ತು.
ಸರ್, 40ನಲ್ಲಿ 4 ಸೇರಿಸಿದ್ರೆ 18.
18 +4. ಹಾ, ಇವಳ ಲೆಕ್ಕ ರಿವರ್ಸ್ ಬರ್ತಾ ಇದೆ. ಹಿಂಗ್ ಬರ್ಬಾರ್ದು ಅಂತ ಏನ್ ರೂಲ್ಸ್ ಇಲ್ಲ. ಆಗ್ಲೇ ಹೆಂಗ್ ಬಂತು? ಇಲ್ಲಿಂದ ಇಲ್ಲಿ ಬಂತು, ಮತ್ತೆ ಇಲ್ಲಿಂದ ಇಲ್ಲಿ ಬಂತು, ಹೆಂಗ ಬಂತಲ್ವಾ? 5 3 1 1 ಹಂಗೆ. ಬಟ್ ಇದು ಮ್ಯಾಚ್ ಆಗ್ತಾ ಇಲ್ಲ ಇದಂಗೆ.
ಸರ್, 4 ಮೈನಸ್ ಮಾಡಿದ್ರೆ 7 ಬರುತ್ತೆ ಸರ್.
ಹಾ, ಮೈನಸ್
4.
ಇಲ್ಲಿ -4, ಇದು +4, -4. ಹಾ, ಕರೆಕ್ಟ್ ಆಯ್ತಾ?
ಸರ್, ಅದು -4 ಬರಲ್ಲ.
ಪ್ಲಸ್ ಬರುತ್ತೆ 25.
ಈಗ 25. ಅದೇ ನಾನು ಅದಕ್ಕೆ ಬರ್ದಿರೋದಿಲ್ಲಿ, ಅವಳು ಏನೇನು ಮಾಡಿದಾಳೆ ಅಂತ ಇಲ್ಲಿ ಬರ್ದಿದ್ದೀನಿ. ಅವಳ ಉತ್ತರ ಎ, ಗೊತ್ತಾಯ್ತಾ? ಇಲ್ಲಿ ಏನೇನು ಬಂದಿದೆ ಅಂತ ನಾನು ಬರ್ದಿದ್ದೇನೆ. ನಿಮ್ಮ ಉತ್ತರ ಹೇಳ್ರಿ. ಅವಳು ಏನೋ ಒಂದು ಮಾಡಿದಾಳೆ, ಅಷ್ಟನ್ನು ಮಾಡಿದಾಳೆ. ನಿಮ್ಮ ತಲೆಗೆ ಏನೈತೆ ಹೇಳು. ಹೋಗ್ಬಾರ್ದು ರಾಂಗ್. ಇಲ್ಲಿ ಆಮೇಲೆ ಹೇಳ್ತೀನಿ. ನಿನ್ನ ಉತ್ತರ ಏನಾಯ್ತು? ಇಲ್ಲಿ ಒಂದು ಹಾಕಿದ್ಯಾ, ನಿನ್ನ ಉತ್ತರ ಇಲ್ಲಿದೆ. ಈಗ ಯಾರು ಮಾಡ್ತೀರಾ ಅವ್ರದ್ದು ಇಲ್ಲಿ ಪ್ಲಸ್ ಮೈನಸ್ ಇಲ್ಲಿ ಬರೆಯೋಣ. ನೆಕ್ಸ್ಟ್ ಕುತ್ಕೋ. ಅಷ್ಟಲ್ಲಿ ಪ್ರಯತ್ನ ಮಾಡಿದಿಲ್ಲ, ಒಂದ್ಸರಿ ಯಾರು ಬಂದವ್ ಲೆಕ್ಕ ಮಾಡಿಲ್ಲ, ಇಷ್ಟನ್ನು ಮಾಡಿದ. ಏನು ಮಾಡಬೇಡ, ಸುಮ್ಮನೆ ಆಪ್ಷನ್ ನಗ್ತಾ ಇರು. ಮತ್ತೆ ಎಲ್ಲ ಮೆದುಳು ಇದೆ ತಾನೆ? ಅಲ್ಲಿಲ್ಲ ಆಯ್ತಾ ಒಳಗೆ? ಮತ್ತೆ ಹೇಳ್ರಿ, ಎಲ್ಲ ನಾನೇ ಮಾಡ್ಬಿಟ್ರೆ ನೀವೇನು ಮಾಡ್ದಂಗ ಆಗಲ್ಲ. ಅದಕ್ಕೆ ಮಾಡೋಣ. ಹಾ, ಇನ್ನೊಂದ್ ಲೆಕ್ಕ ಇದೆ, ನೀವು ಮನೆ ಮಾಡ್ಕೊಂಡ್ ಬರ್ಬೇಕು. ಲೆಕ್ಕ ಬರಿತೀನಿ ನಾನು. ಇದಾದ್ಮೇಲೆ ನಾವು ಈಗ ಮಗ್ಗಿ ಕಲಿಯೋಣ ಆಯ್ತಾ? 11 ಗಂಟೆ ಆಯ್ತು, 11 ಗಂಟೆ ಮಗ್ಗಿ ಸ್ಟಾರ್ಟ್ ಮಾಡ್ತೇನೆ, ಟೈಮ್ ಇಲ್ಲ. ಅವಳಿಗೆ ಪ್ರಯತ್ನ ಮಾಡಿದ್ಲು, ಇದು ಲೆಕ್ಕ ತಪ್ಪು. ಆಪ್ಷನ್ ಒಂದು. ಆಪ್ಷನ್ ಯಾವ್ದು ಸರಿ ಅನ್ನೋದನ್ನ ಈಗ ನಾನು ನಿಮಗೆ ತೋರಿಸ್ತೀನಿ, ಹೆಂಗ್ ಕಂಡುಹಿಡಿಯೋದು ಅಂತ. ಏ ನೋಡಲ್ಲ, ಜಾಸ್ತಿ ಬಂದಿದ್ದೇನೆ ಇವತ್ತು, ಆಕ್ಟಿವ್ನೇ ಇಲ್ಲ, ನೆಕ್ಸ್ಟ್ ಲೆಕ್ಕ ಮಾಡ್ತಾ ಇದ್ದೆ, ಆಕಳಿಸ್ತಾ ಇದೆಯಲ್ಲ. ಇಲ್ಲಿ ಏನೇನು ಮಾಡಿದಾನೆ ಅನ್ನೋದ್ರ ಮೇಲೆ ನಾವಿಲ್ಲಿ ಕಂಟಿನ್ಯೂ ಮಾಡೋಣ. ಇಲ್ಲೇನ್ ಬಂದಿದೆ, ಇಲ್ಲೇನಿದೆ, ಏನಾಯ್ತು ಅವಾಗ?
12 8 ಮೈನಸ್.
ಮೈನಸ್ ಮೈನಸ್ ಎಷ್ಟಾಯ್ತು? ಕರೆಕ್ಟಾ? ಉತ್ತರ ಆಮೇಲೆ ಬರೆಯೋಣಂತೆ. ಫಸ್ಟ್ ಅವನೇನ್ ಮಾಡಿದಾನ ನೋಡೋಣ, ಗೊತ್ತಾಯ್ತಲ್ಲ? ಫಸ್ಟ್ ಅವನ್ ಏನ್ ಮಾಡಿದಾನ ನೋಡಿ ನಾವು ಕಾಪಿ ಹೊಡೆಯೋದು, ಗೊತ್ತಾಯ್ತಲ್ಲ? ಅವಾಗ ಸ್ವಲ್ಪ ನಮಗೆ ಎಳೆ ಬರ್ತದೆ, ಇವನೇನ್ ಮಾಡಿದಾನೆ ನಾವೇನ್ ಫಾಲೋ ಮಾಡ್ಬೋದು ಅಂತ. ಇಲ್ಲಿ ಮೈನಸ್ ಆಯ್ತು, -4 ಆಯ್ತು. ಇಲ್ಲೇನಾಗಿದೆ?
Plus
plus ಎಷ್ಟಾಗಿದೆ?
4
ಇಲ್ಲಿ +4 ಮಾಡಿದಾನೆ, ಕರೆಕ್ಟಾ? ಎರಡನೇ ಸಂಖ್ಯೆ +4 ಆಗಿದೆ.
plus 6
14ಕ್ಕೆ ಎಷ್ಟು ಸೇರಿಸಿದ್ರೆ 20 ಆಗುತ್ತೆ?
plus 6 6
+6 ಮಾಡಿದಾನೆ. ನಾವ್ ಇದನ್ನೇ ಫಾಲೋ ಮಾಡಬೇಕು. ಇದು ಖಂಡಿತವಾಗಿ 4ರಲ್ಲಿ ಒಂದಿರುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ. ನೀವು ಡೈರೆಕ್ಟ್ ಆಗಿ ಮಾಡಕ್ ಹೋದ್ರೆ ನಿಮ್ಗೆ ಕಷ್ಟ ಆಗುತ್ತೆ, ಯಾಕಂದ್ರೆ ಈಗ ಕಲಿತಾ ಇದ್ದೀರಿ, ನೀವು ABCD ಎಲ್ಲ ಇದ್ದೀರಾ, ನಿಮ್ಗೆ ಲೆಕ್ಕದಲ್ಲಿ ನಾ ಎಕ್ಸ್ಪರ್ಟ್ ಇಲ್ಲ. ಇಲ್ಲಿ ಎಷ್ಟು ಏನಿದೆ, ಏನ್ ಮಾಡಿದಾನೆ?
plus 4 plus
ಇಲ್ಲಿ ಪ್ಲಸ್ ಮಾಡಿದಾನೆ.
ಗೊತ್ತಾಯ್ತಾ? ಅಂದ್ರೆ ಅವನೆಲ್ಲೂ ಮೈನಸ್ ಅನ್ನ ಉಪಯೋಗಿಸಿಲ್ಲ. ನಿನ್ನ ಲಾಜಿಕ್ ತಪ್ಪು, ಮೊದಲನೇ ಪ್ರಶ್ನೆ ತಪ್ಪು. ಯಾಕಂದ್ರೆ ಅವ್ರು ಮಾಡಿರೋದಕ್ಕೆ ಮೂರಿನ ನಾವು ನೋಡಿಲ್ಲ. ಕ್ಲಿಯರ್ ಆಯ್ತಾ? ಔಟ್ರೇಟ್ ನಾವು ಯಾಕೆ ಹಿಂಗ್ ರಿಜೆಕ್ಟ್ ಮಾಡ್ಬೋದು ಈ ಪ್ರಶ್ನೆ, ಇದು ಉತ್ತರ ರಾಂಗ್ ಅಂತ ಯಾಕೆ ತಿಳ್ಕೊಬೋದು ಅಂದ್ರೆ, ನಾವು ಪ್ರಯತ್ನ ಮಾಡಿದಾಗ ಇಲ್ಲಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಬರ್ತಾ ಇದೆ. ಅರೆ ಪ್ರಶ್ನೆ ಏನ್ ಹೇಳುತ್ತೆ? ಒಂದೇ ಮೈನಸ್ ಪ್ಲಸ್ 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 ಅಂತ ಹೇಳ್ತಾ ಇದೆ, ಕರೆಕ್ಟ್ ಅಲ್ಲ? ಹಂಗಾದ್ರೆ ನಮಗೆ ಈ ಒಂದು ಮೈನಸ್ ಮೂರು ಪ್ಲಸ್ ಮ್ಯಾಚ್ ಆಗಂತ ಪ್ರಶ್ನೆಯಲ್ಲಿ ಈ ಮೂರಲ್ಲಿ ಒಂದು ಹುಡುಕ್ಬೇಕು ನಾವು. ಯಾಕಂದ್ರೆ ಒಂದು ಆಲ್ರೆಡಿ ನಾವು ಡಿಸೈಡ್ ಮಾಡ್ಬಿಟ್ಟಿದ್ದೀವಿ ರಾಂಗ್ ಅಂತ. ಏಯ್ ಬರ್ಕೋಬೇಡ ನೋಡ, ಇಲ್ಲಿ ತಲೆಗೆ ಹಾಕೋಣ, ಆಮೇಲೆ ಬರ್ಕೋ ಅಂತ. ನಾನು ಟೈಮ್ ಕೊಡಲ್ಲ ಬರೋದಕ್ಕೆ. ಇದೇ ನಿಮ್ಮ ಪ್ರಾಬ್ಲಮ್, ಇದೇ ನಿಮ್ಗೆ ಅರ್ಥ ಆಗಲ್ಲ. ಸಿನಿಮಾ ನೋಡಕ್ ಹೋದಾಗ ಇದು ಬಂದ್ರೆ ಓಡೋಗ್ತೀಯಾ? ಹೋಗಲ್ಲ ತಾನೆ. ಇಂಟರ್ವ್ಯೂ ಬರೋರಿಗೆ ಇರ್ತಿತ್ತಾನೆ. ಹಂಗೆ ಇದು ಸೀನ್ ಮಿಸ್ ಆಗ್ಬಿಡುತ್ತೆ ಅಂತ ಅಲ್ಲೇ ಕುತ್ಕೊಂತೀರಲ್ಲ, ಆ ಥರ ಇದೊಂದು ಸೀನ್ ಮಿಸ್ ಆದ್ರೆ ಹೋಯ್ತು. ನೋಡೋಣ, ನೋಡ್ತಾವ ನೋಡೋದು. ಊರಲ್ಲಿದೆಯಾ ತಲೆ ಯೋಚನೆ ಮಾಡ್ತಾ ಇದೆ ಏನಂತ ತಿನ್ಬೇಕಂತ.
B sir.
ಹಂಗೆ ಬರ ಆಪ್ಷನ್ ಬಿ ಅಂತ ನನಗೆ ಗೊತ್ತು. ಅದನ್ನ ನಾನು ನಿಮಗೆ ತೋರಿಸ್ತಾ ಇರೋದು ಏನ್ ಮಾಡೋದು ಏನ್ ಮಾಡೋದು ಅಂತ. ಇದನ್ನ ನೋಡ್ಕೋಬೇಕು. ಸ್ವಲ್ಪ ಕೆಳಗಡೆ ಬರಿ. ಈಗ ಎ ಆಪ್ಷನ್ ರಾಂಗ್ ಅಂತ ಆಯ್ತು, ಕರೆಕ್ಟಾ? ಉತ್ತರ ಇಲ್ಲೇ ಇದೆ, ನೀವು ತಲೆ ಕೆಲಸ ಕೊಡ್ತಾ ಇಲ್ಲ. ನಿಮ್ ಪ್ರಾಬ್ಲಮ್ ಅದು. ನಿಮ್ ಪ್ರಾಬ್ಲಮ್ ಏನು? ನಿಮ್ ಪ್ರಾಬ್ಲಮ್ ಏನು ಅಂದ್ರೆ ಎಲ್ಲ ಇದೆ, ಕಷ್ಟ ಪಡ್ತಾ ಇಲ್ಲ. ಹೋದವರ ನಾನು ನಿಮ್ಗೆ ಅದನ್ನೇ ನಾವು ಹೇಳಿದ ಎಕ್ಸಾಂಪಲ್, 100 ಮೀಟರ್ ಓಡ್ಬೇಕಂದ್ರೆ ಒಂದ್ ತಿಂಗಳು 3 ತಿಂಗಳಿಂದ ನೀವು ಅಭ್ಯಾಸ ಮಾಡ್ಬೇಕು ಅಂತ. ಇದು ಕಷ್ಟ ಇಲ್ಲ ಪ್ರಶ್ನೆ, ನಿಮ್ ತಲೆಯಲ್ಲಿ ಬುದ್ಧಿ ಇಲ್ಲ ಅಷ್ಟೇ. ನಾನು ಕ್ಲಿಯರ್ ಆಗಿ ತೋರಿಸಿದ್ದೀನಿ ಇಲ್ಲಿ ಏನೇನ್ ಮಾಡ್ತಾ ಇದೀವಿ ನಾವು ಅಂತ. ಇದನ್ನ ನೀವು ಮ್ಯಾಚ್ ಮಾಡ್ಬೇಕು. 7 11ರಲ್ಲಿ 4 ಹೋದ್ರೆ ಎಷ್ಟು? ಇಲ್ಲೆಲ್ಲಿದೆ 7?
B.
ಇಲ್ಲಿದೆ, ಕರೆಕ್ಟಾ? ಇದನ್ನ ರೌಂಡ್ ಮಾಡಿ ಇಟ್ಕೋಬೇಕು. ಅಂದ್ರೆ ಫಸ್ಟ್ ಮ್ಯಾಚ್ ಆಗ್ತಾ ಇದೆ, ಮೋಸ್ಟ್ಲಿ ಬಿನೇ ಇರ್ಬೇಕು ಅಂತ ಗೊತ್ತಿಲ್ಲ. ಇನ್ನ ಎಷ್ಟಿದೆ? 1 2 3 ಆಪ್ಷನ್ ಇದೆ, 3 ಪ್ಲಸ್ ಇದೆ, ಕರೆಕ್ಟಾ? ಇಲ್ಲಿ ಒಂದು 7, ಇಲ್ಲೊಂದು ಏನಾದ್ರು 7 ಒಂದು ಕೊಟ್ಬಿಟ್ಟ ಅಂದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಕನ್ಫ್ಯೂಷನ್ ಇಲ್ಲ ಈಗ, ಯಾಕಂದ್ರೆ ಇರೋದು ಒಂದೇ 7. ನೀವು ಇಲ್ಲಿ 10 ಸೆಕೆಂಡ್ ಟೈಮ್ ಉಳಿಸ್ಬೋದು. ನೀವು ಡೈರೆಕ್ಟ್ ಆಗಿ ಇದು ಬಿ ಅಂತ ಹಾಕ್ಬೋದು. ಇಲ್ಲಿ ಮತ್ತೆ ಇಲ್ಲಿ ಏನಾದ್ರು 7 ಇದ್ರೆ, ಇಲ್ಲ ಇಲ್ಲಿ ಏನಾದ್ರು 7 ಇದ್ರೆ ಅವಾಗ ನೀವು ಯೋಚನೆ ಮಾಡ್ಬೇಕಾಗ್ತದೆ, ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ಮ್ಯಾಚ್ ಆಗ್ತಾ ಇದೆ ಅಂತ. ಇದು 7 ಆದ ತಕ್ಷಣ ಮುಗೀತು, ಲೆಕ್ಕ ಇದೆ ಆನ್ಸರ್. ಹೆಂಗೆ ಅಂದ್ರೆ 14 ಇದೆ, 4 ಸೇರಿಸಿದ್ರೆ ಎಷ್ಟು ಬರ್ಬೇಕು? 18 ಬಂತಲ್ಲ. 23 ಪ್ಲಸ್ 6 ಎಷ್ಟು ಬರ್ಬೇಕು?
9.
19 ಹೆಂಗ್ ಬರ್ತದ?
19.
ಮೈನಸ್ ಇರ್ಬೇಕಲ್ಲ, ಇದು ಪ್ಲಸ್ ಹೆಂಗಾಯ್ತು ಮತ್ತೆ?
Sir, minus.
ನೀನ್ ಲೆಕ್ಕ ತಪ್ಪು ಮಾಡಿದ್ರೆ ನಾನು ಲೆಕ್ಕ ತಪ್ಪು ಮಾಡಿದ್ರೆ. ಮೂರನೇದು ಎಷ್ಟಿದೆ ಇಲ್ಲಿ? ಪ್ಲಸ್ 4 ಕರೆಕ್ಟಾ? 8 ಪ್ಲಸ್ 4 ಸಾರಿ ಮೈನಸ್. ಅದು ಅವಳು ಮಾಡಿರೋದಲ್ಲ, ನಾನು ಮಾಡಿರೋದಿಲ್ಲ. 11 ಮೈನಸ್ 4 17 ಆಯ್ತಲ್ವಾ?
7. 7 ಸರ್.
7 ಇದೆ, 7 ಆಯ್ತು. ಇಲ್ಲಿ ಏನ್ ಮಾಡಿದ್ವಿ ಮತ್ತೆ? ಪ್ಲಸ್ 14ಕ್ಕೆ 4 18. ಇಲ್ಲಿ ಅವನೇ ಮಾಡಿದಾನೆ ಪ್ಲಸ್ 6 ಮಾಡಿದಾನೆ, ಕರೆಕ್ಟ್ ತಾನೆ? ಇಲ್ಲಿ ಪ್ಲಸ್ 6 ಮಾಡಿದ್ರೆ 29 ಬರ್ಬೇಕಲ್ಲ. ಇರೋ ನಿಮಿಷ. 7 ಮೈನಸ್ 4 ಪ್ಲಸ್ 6. ಸರಿಯಾಗಿದೆ. ಇದು 29 ಆಗಬೇಕು, 19 ಆಗಿದೆ. ಪ್ರಿಂಟಾಗಿ ಮಿಸ್ಟೇಕ್ ಇರ್ತದೆ ಒಂದ್ಸರಿ. ಇದು 29. ಆಪ್ಷನ್ ಚೇಂಜ್ ಇಲ್ಲ, ಇರೋದೇ ಇಲ್ಲಿ 3 ಆಪ್ಷನ್, ಗೊತ್ತಾಯ್ತಾ? ಇದನ್ನ ನೀವು ಹಾಕಿದ್ರು ಅವರು ನಿಮಗೆ ಕರೆಕ್ಟ್ ಕೊಡ್ತಾರೆ, ಯಾಕಂದ್ರೆ ಇಲ್ಲಿ ಅವರು ಪ್ರಿಂಟ್ ಮಾಡಿರೋದೇ ತಪ್ಪು ಮಾಡಿದ್ದಾರೆ. ಮೂರನೇದು ಮ್ಯಾಚ್ ಆಗ್ತಾ ಇದೆ. 26 ಪ್ಲಸ್ 4 30, 14 ಪ್ಲಸ್ 4 18, 11 ಮೈನಸ್ 4 17, ಅಂದ್ರೆ 7, ಕರೆಕ್ಟಾ?
30. 7 ಸರ್.
ಇಲ್ಲಿ 29 ಬರಬೇಕಾಗಿತ್ತು, 19 ಬಂದಿದೆ ಅಂದ್ರೆ ಅದು ಪ್ರಿಂಟ್ ಮಿಸ್ಟೇಕ್. ಇದು ಬಿಟ್ಟರೆ ನಿಮಗೆ ಮತ್ತೆ ಯಾವ್ದು ಮ್ಯಾಚ್ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ. 11ರಲ್ಲಿ ಮೈನಸ್ 4 ಹೋದ್ರೆ ಮ್ಯಾಚ್ ಆಗ್ತಾ ಇಲ್ಲ, ಇದು ಮ್ಯಾಚ್ ಆಗ್ತಾ ಇಲ್ಲ. ಮತ್ತೆ ಎರಡನೇ ಅಂಕಿಗೆ ಬರೋಣ. 14ಕ್ಕೆ 4 ಸೇರಿಸಿದ್ರೆ 18 ಬರಬೇಕು. ಇಲ್ಲಿ 18 ಇಲ್ಲ, ಇಲ್ಲೂ 18 ಇಲ್ಲ. 23 ಬಿಟ್ಟಾಕಿದೆ, ರಾಂಗ್ ಅಂತ ಹೇಳಿದ್ವಿ. 26ಕ್ಕೆ 4 ಸೇರಿಸಿದ್ರೆ 30 ಬರಬೇಕು. ಇಲ್ಲಿ 11 ಇದೆ, ಇಲ್ಲಿ 28 ಇದೆ. ಗೊತ್ತಾಯ್ತಲ್ಲ? ಹಂಗಾಗಿ ಇವೆರಡು ಅಲ್ಲ, ಬಿ ಮಾತ್ರ ಸರಿಯಾದ ಉತ್ತರ. ಒಂದು ಬಿ ಅಂತ ಆಮೇಲೆ ಅಲ್ಲ ಅಂತ.
ಸರ್, ಅದು 19.
ನಾನು 19 ನೋಡಿಲ್ಲ, ನಾನು ಎರಡು ಅಕ್ಷರ ನೋಡಿದ ತಕ್ಷಣ ಅನ್ಕೊಂಡು ನಾನು ಬಿ ಅಂತಾನೆ ಅನ್ಕೊಂಡಿದ್ದು. ಈಗ ನಾನು ನೋಡ್ತಾ ಇರೋದು 19 ಅಂತ. ಆದ್ರೆ ಮ್ಯಾಚ್ ಮಾಡಕ್ ಹೋದ್ರೆ ನಾನು ಹೇಳಿದ್ನಲ್ಲ, ಈ ತರ ಮ್ಯಾಚ್ ಮಾಡಕ್ ಹೋದ್ರೆ ಬಿನೇ ಉತ್ತರ ಕರೆಕ್ಟ್. ನೀನು 19 ನೋಡಿದೆ, ಅದಕ್ಕೆ ನಿಮ್ಗೆ ಡೌಟ್ ಬಂದಿದೆ. 19 ಅಲ್ಲ, 29 ಇರ್ಬೇಕಾಯ್ತು. ನೋಡಿ, ಇಂಥ ಲೆಕ್ಕನ ಮಾಡಿದ ಕಷ್ಟಪಟ್ಟು ಹೊಡ್ರಿ ಒಂದು ಚಪ್ಪಾಳೆ. ನಿಮಗೆ ಚಪ್ಪಾಳೆ ಹೊಡ್ಕೊಂಡು ನೆಕ್ಸ್ಟ್ 100 ರೂಪಾಯಿ ಇಸ್ಕೊಂಡು ಲಾಸ್ಟ್ ಇದ್ರ ಹತ್ರ ಜೈ ಜೈ ಅಂತ ಬಿರಿಯಾನಿ ತಿಂದ್ಬಿಟ್ಟು ಅವರಿಂದ ಇದ್ಬಿಟ್ರು ಲೆಕ್ಕ ಮಾಡ್ಬೇಕು.